ನಾನು ತಿನ್ನಿಸ್ತಿದ್ದೀನಲ್ಲ.
ಹ್ಮ್ ನಮ್ ನನ್ನೆಲ್ಲ ಸೇರ್ಸ್ ಮಾಡ್ಕೊಳ್ಳ.
ಹಿಂಗ್ ದೂರಕ್ಕೆ ಕೂತ್ಕೊಂಡ್ರೆ ನಾನು ನನ್ನ ಮಗ ಇಬ್ರು ಕಾಣ್ತೀವಿ, ಹಿಂಗ್ ಕೂತ್ಕೊಂಡ್ರೆ ಕಾಣ್ತೀವಿ.
ಅಮ್ಮನು ಕಾಣ್ತೈತೆ.
ಬೇಡವಾ? ಸಾಕಾ?
ಹಿಂಗ್ ಕುತ್ಕೊಳ್ಳೋ ಅಪ್ಪ ಏನ್ ಹೇಳ್ತದಿ? ನನ್ನ ಕಾಣಿಸ್ಬೇಡ.
ನೀ ಹಿಂದೆ ಕೊರೆಕೋ.
ಹಾ ಹ್ಮ್ ಹಾ ಮಾಡು. ಇಲ್ಲಿ ದರ್ಶು. ಹ್ಮ್ ಈಗ ಇನ್ನೊಂದು ಪೀಸ್ ಕೊಡ್ತೀನಿ ಲಾಸ್ಟ್ ಅಷ್ಟೇನ, ಆಯ್ತಾ? ನೋಡಿ ಹೆಂಗೈತೆ. ಹಿಂಗ್ ಅಗಿಬೇಕು, ಹಿಂಗ್ ತಗೋಬೇಕು. ಹಾ ಹಿಂಗೆ ಕೈ ಕೊಡಲ್ಲ ನಾನು. ಹಾ ಸಾಕು ನಿನಗೆ, ಹೋಗು. ಬರ ಕರಿಯ, ತಿನ್ಬರ ನೀನ್.
ಅಪ್ಪ, ಇದು ವಿಡಿಯೋ.
ವಿಡಿಯೋ ಇರ್ಲಿ ಬಾ, ನಾನು ನೋಡ್ಕೊತೀನಿ ಆಮೇಲೆ.
ಹ್ಮ್.
ಏನ್ ವಿಡಿಯೋ ಮಾಡಿದ್ಯಾ? ತಿನ್ಕಂಡ? ಚೆನ್ನಾಗಿತ್ತಾ? ಹೆಂಗಿತ್ತು ದರ್ಶ, ಹೆಂಗಿತ್ತು? ಚೂಪು ಬೇಡ ನಿಂಗೆ, ಸಾಕು. ಹ್ಮ್ ಹ್ಮ್ ತಾ ತಗೋ ಪೂನ್ ತಗೋ. ಹ್ಮ್ ಏನಿಲ್ಲ ಅದು ಎಲ್ಲ ನೀನು ಅಲ್ಲಿ ತೋರಿಸು. ನೀನು ಅಲ್ಲಿ ಬೀಳಕ್ ಮುಂಚೆನೆ ಅಲ್ಲಿ ಹುಟ್ಟವೆಲ್ಲ ನೋಡು. ಅಲ್ಲಿ ಬಿದ್ದಿಲ್ಲ, ಆಲೆ ಅಲ್ಲಿ ಹುಟ್ಟವೆ. ಹ್ಮ್ ಕರಿಯಾ, ನಿನ್ ಕೈಲಿ ತಿನ್ನಕ್ ಆಗಲ್ಲ ಹಂಗೆ.
ಆಗೈತ್. ಯಾಕ?
ಹಲೋ ಮೇಡಮ್, ಅವ್ನು ತಗೋತಾರ ನೋಡಲ್ಲ ಎಲ್ಲೊಡಲ್ಲಿ. ಬೇಡ ಕಣ, ಸಾಕು. ಹ್ಮ್ ಸಾಕು ಸಾಕು. ಬೇಟ ಹಾಕೊಂಡ್ ಬಿಂಟದು ಬಾಯಿ ಇಕ್ಕೊಳ್ಳೋದು ನೋಡಲ್ಲಿ. ಹಾಂ ಚೆನ್ನಾಗದ? ಏನದು? ಮಾಯ, ಮಾವಿನ ಹಣ್ಣು, ಮ್ಯಾಂಗೋ. ದರ್ಶು ಹೇಳೋದು ಮ್ಯಾಂಗೋ ಹೇಳಪ್ಪ. ನಾನು ಒಂದೇ ಒಂದು ಪೀಸ್ ತಿಂದೆ ಕಣ.
ಮಾತಾಡೋ ಮಾತಾಡೋ ಎನ್ವಿ ಮುಚ್ಕೊಂಡು.